ಈ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಬಸವರಾಜ್ ಸರ್ ಅವರೇ ಹಾಗೂ ಇದೀಗ ತಾನೇ ಕಾವ್ಯದ ಅಮರಚಿಂತರ ಕಾವ್ಯದ ಬಗ್ಗೆ ಮಾತನಾಡಿರ್ತಕ್ಕಂತಹ ಹಿರಿಯ ವಿದ್ವಾಂಸರಾದಂತಹ ಡಾಕ್ಟರ್ ದಸ್ತಗಿರ್ ದಿನ್ನಿ ಸರ್ ಅವರೇ ಹಾಗೂ ಡಾಕ್ಟರ್ ಬಸವರಾಜ್ ಗೋಟುಮನಿ ಸರ್ ಅವರೇ ಹಾಗೂ ಎಲ್ಲ ಅಮರಚಿಂತರ ಸಾಹಿತ್ಯ ಅಭಿಮಾನಿಗಳೇ, ಹಿರಿಯರೇ ಮತ್ತು ಕಿರಿಯರೇ, ಬೆಳಗ್ಗೆಯಿಂದ ಉದ್ಘಾಟನೆಯಿಂದ ಮತ್ತು ಎರಡು ವಿಶೇಷ ಉಪನ್ಯಾಸಗಳಲ್ಲಿ ಅಮರಚಿಂತರ ಸಾಹಿತ್ಯದ ಬಗ್ಗೆ, ಕಾವ್ಯದ ಬಗ್ಗೆ, ಇಲ್ಲಿ ಚಿಂತನೆ ಅವರ ಬಗ್ಗೆ ಅನೇಕರು ಮಾತಾಡಿದ್ದಾರೆ. ಅದರ ಮುಂದುವರಿಕೆಯಾಗಿ ನನ್ನ ಮಾತುಗಳನ್ನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಅಪ್ಪಗೆ ಸರ್ ಮಾತನಾಡುವಾಗ ಅಧೋಗತಿಯ, ಅಧೋ ಜಗತ್ತಿನ ಚರಿತ್ರೆ ಇಲ್ಲದಿರುವ ಕುರಿತು ಅವರು ಪ್ರಸ್ತಾಪ ಮಾಡಿದರು. ಇದು ನಮ್ಮೆಲ್ಲರಿಗೂ ಸಹ ಅರಿವಿಗೆ ಬಂದಿರತಕ್ಕಂಥ ಒಂದು ಸಂಗತಿ ಅಂತ. ಅಧೋ ಜಗತ್ತಿನ ಚರಿತ್ರೆಯನ್ನು ನಾವು ಕಟ್ಕೊಳ್ಳಿಕ್ಕಾಗಿಲ್ಲ. ಅಲಕ್ಷಿತ ಸಮುದಾಯಗಳು ಮತ್ತು ದಮನಿತಕ್ಕೆ ಒಳಗಾದಂತಹ ದಮನಿತ ಲೋಕದ ಸಂವೇದನೆಗಳನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದನ್ನು ನಾವಿವತ್ತು ಮತ್ತೆ ಮತ್ತೆ ಪುನರ್ ಅವಲೋಕಿಸುವಂತಹ ಕಾಲ ಸಂದರ್ಭದಲ್ಲಿ ನಿಂತ್ಕೊಂಡಿದ್ದೇವೆ ಅಂತ. ಹಾಗಾದರೆ ದಮನಿತ ಲೋಕ ಅನ್ನುವಂಥದ್ರಲ್ಲೇ ಅಲ್ಲಿ ಪುರುಷ ಮತ್ತು ಮಹಿಳೆ ಇಬ್ಬರೂ ಸಹ ಬರ್ತಾರೆ. ದಮನಿತ ಪುರುಷನಿರ್ಬೇಕಾದ್ರೆ ಅದರೊಳಗಿನ ದಮನಿತ ಸ್ತ್ರೀಯನ್ನು ನೋಡ್ತಕ್ಕಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ಬಹಳ ಮುಖ್ಯವಾದಂಥ ಸಂಗತಿ ಅಂತೇಳಿ ನನಗನ್ಸುತ್ತೆ. ಈ ಅಕಾಡೆಮಿಕ್ಗಳಲ್ಲಿ, ಅಕಾಡೆಮಿಕ್ ವಲಯದಲ್ಲಿ ಜನಾಂಗಿಕ ಅಧ್ಯಯನಗಳನ್ನು ಮಾಡುವಾಗ ಅದೇ ಸಮುದಾಯದವರು ಜನಾಂಗಿಕ ಅಧ್ಯಯನಗಳನ್ನು ಮಾಡಿದರೆ ಬಹಳ ಸೂಕ್ತವಾಗಿ ಪ್ರಸ್ತುತಪಡಿಸಲಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಮಾತಿದೆ. ಈ ಮಾತನ್ನು ನಾನು ಇಲ್ಲಿ ಯಾಕೆ ಪ್ರಸ್ತಾಪ ಮಾಡಿದೆ ಅಂತಂದರೆ, ಅದೇ ಸಮುದಾಯದ ವ್ಯಕ್ತಿಗಳು ಆ ಸಮುದಾಯದ ಪ್ರಜ್ಞೆಯನ್ನು ಅಥವಾ ಸಮುದಾಯದ ಚಿಂತನೆಗಳನ್ನು ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಸುಳ್ಳಾಗಿಸಿರ್ತಕ್ಕಂಥವರು ಅಮರಚಿಂತರು ಅನ್ನುವಂಥದ್ದು. ಅವರು ತಳ ಸಮುದಾಯದವರಾಗಿದ್ದರೂ ಸಹ ಒಂದು ಕೊರವ ಸಮುದಾಯದ ಕುರಿತಂತೆ ಆ ಕೊರವ ಸಮುದಾಯದ ಸಂಪ್ರದಾಯಗಳನ್ನು, ಆಚಾರ ವಿಚಾರಗಳನ್ನು, ಅಲ್ಲಿರ್ತಕ್ಕಂಥ ಇಡೀ ಸಾಂಸ್ಕೃತಿಕ ಬದುಕನ್ನು ಕಟ್ಟಿಕೊಡುವಂಥ ಸೃಜನಶೀಲ ಬರಹದಲ್ಲಿ ಕಟ್ಟಿಕೊಡುವಂಥದ್ದಿದೆಯಲ್ಲ, ಅದು ಆ ಸೃಜನಶೀಲ ಬರಹದ ಒಂದು ರೂಪವಾಗಿ ರೂಪುಗೊಂಡಿರ್ತಕ್ಕಂಥದ್ದು ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಅನ್ನುವಂಥ ಕಾದಂಬರಿ. ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಕಾದಂಬರಿ ಕೊರವ ಸಮುದಾಯದ ಒಟ್ಟು ಸಾಂಸ್ಕೃತಿಕ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಒಂದು ಬಹಳ ಕಟ್ಟಿಕೊಡ್ತಾರೆ ಅನ್ನುವಂಥದ್ದು ಅಷ್ಟೇ ಅಲ್ಲ, ಅಲ್ಲಿ ಜೀವಂತಿಕೆಯನ್ನು ತುಂಬಿಕೊಡ್ತಾರೆ ಅಂತಂದರೆ ಸೂಕ್ತ ಅಂತ ಅನಿಸುತ್ತೆ. ಇದು ಈ ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಕಾದಂಬರಿಯನ್ನು ಅವರು ಸುಮಾರು ಬರೆದಿಟ್ಕೊಂಡು 10 ವರ್ಷಗಳ ಕಾಲ ಅವರು ಅದನ್ನು ಮತ್ತೆ ಮತ್ತೆ ರೀರೈಟನ್ನು ಮಾಡ್ತಾ ಇರ್ತಾರೆ. ಇದು ನಮಗೆ ಬಹಳ ಮುಖ್ಯವಾದಂಥ ಸಂಗತಿ. ಅವರು ತಮ್ಮ ಮುನ್ನುಡಿಯಲ್ಲಿ ಬರ್ಕೊಳ್ತಾರೆ, ನಾನು 10 ವರ್ಷ ಅದನ್ನು ಇಟ್ಕೊಂಡೆ, ಅದನ್ನು ಪ್ರಕಟ ಮಾಡುವಂತಹ ಧೈರ್ಯಕ್ಕೆ ಹೋಗಿರಲಿಲ್ಲ ಅಂತ. ಇವತ್ತು ನಾವು ವರ್ತಮಾನದಲ್ಲಿ ನಾವು ಒಂದು 4 ಪದ್ಯ ಬರೆದು ಬಿಟ್ವಿ ಅಂತಂದ್ರೆ ಮಾರನೇ ತಿಂಗಳನ್ನೇ ಅದು ಪ್ರಕಟವಾಗಿ ಪುಸ್ತಕ ಬಂದುಬಿಟ್ಟಿರುತ್ತೆ ಅಂತ. ಯಾಕೆ ನಾವು ಇವತ್ತು ಮತ್ತೆ ಮತ್ತೆ ಅಮರಚಿಂತರ ಸಾಹಿತ್ಯವನ್ನು, ಅವರ ಕವಿತೆಗಳಾಗಿರ್ಬೋದು ಅಥವಾ ಕಾದಂಬರಿಗಳಾಗಿರ್ಬೋದು, ಅವರು ಬರೆದಂಥ ಅನೇಕ ಪ್ರಕಾರಗಳನ್ನು ಇವತ್ತು ಮತ್ತೆ ಮತ್ತೆ ನಾವು ಯಾಕೆ ಓದ್ತಾ ಇದ್ದೀವಿ ಅಂದ್ರೆ ಅದರೊಳಗಿನ ಸತ್ವದ ಕಾರಣಕ್ಕೆ, ಅದರೊಳಗಿನ ಜೀವಂತಿಕೆಯ ಕಾರಣಕ್ಕೆ, ಅದರೊಳಗಿನ ಸಾರ್ವತ್ರಿಕತೆಯ ಕಾರಣಕ್ಕೆ. ಹಾಗಾದಾಗ ಮಾತ್ರ ವ್ಯಕ್ತಿ ಇಲ್ಲಾಂದ್ರೂ ಸಹ ಸಾಹಿತ್ಯದ ಮುಖೇನವಾಗಿ ವ್ಯಕ್ತಿ ಉಳಿಲಿಕ್ಕೆ ಸಾಧ್ಯ ಅಂತಹದ್ದನ್ನು ಅಮರಚಿಂತ್ರವರು ನಮ್ಮ ಮಧ್ಯೆ ಉಳಿಸಿ ಹೋಗಿದ್ದಾರೆ ಎನ್ನುವಂಥದ್ದನ್ನು ನಾವಿವತ್ತು ನೆನೆಸ್ಕೊಳ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಈ ಕಾದಂಬರಿ ಆರಂಭ ಆಗೋದು ಒಂದು ಕೊರವ ಸಮುದಾಯದ ಮುಂಜಾವಿನೊಂದಿಗೆ ಆರಂಭ ಆದರೂ ಸಹ ಅವರ ಕಾವ್ಯ ಕಾಳಜಿ ಎಷ್ಟಿತ್ತು ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ಈಗ ತಾನೇ ಪೆಟ್ರೋಮ್ಯಾಕ್ಸ್ ಹೊತ್ತವರು ಅನ್ನುವಂಥ ಪದ್ಯವನ್ನು ನಾವು ನೋಡಿದ್ವಿ. ಕೊರವ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಬೆಳಕನ್ನು ಹೊತ್ತರೂ ಸಹ ಅದರ ಕೆಳಗಡೆಯ ಕತ್ತಲಲ್ಲಿ ಬದುಕುವಂಥ ಸಮುದಾಯ ಅನ್ನುವಂಥ ಒಂದು ರೂಪಕದ ಮೂಲಕವಾಗಿ ಪೆಟ್ರೋಮ್ಯಾಕ್ಸ್ ಹೊತ್ತವರು ಅನ್ನುವಂತಹ ಒಂದು ಕವಿತೆ ಹೇಳುತ್ತೆ. ಅಂಥದ್ದೇ ಒಂದು ಕವಿತೆ ಇಲ್ಲಿ ಈ ಕಾದಂಬರಿಯಲ್ಲಿ, ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಕಾದಂಬರಿಯಲ್ಲಿ ಹೇಳ್ತಾರೆ. ಏನು ಅಂದರೆ, ರೈತ ಏನು ಕೊಟ್ಟ? ಜ್ವಾಳ ಕೊಟ್ಟ. ರೈತ ಏನು ಕೊಟ್ಟ? ಜ್ವಾಳ ಕೊಟ್ಟ. ಜ್ವಾಳ ಏನು ಮಾಡ್ದಿ? ಕುಂಬಾರಿಗೆ ಕೊಟ್ಟೆ. ಕುಂಬಾರ ಏನು ಮಾಡ್ದ? ಗಡಿಗೆ ಕೊಟ್ಟ. ಗಡಿಗೆ ಏನು ಮಾಡ್ದಿ? ಬಾವಿ ಕೊಟ್ಟೆ. ಬಾವಿ ಏನು ಮಾಡ್ತು? ನೀರು ಕೊಡ್ತು. ನೀರೇನು ಮಾಡ್ದಿ? ತೋಟಕ್ಕೆ ಹಾಕಿದೆ. ತೋಟ ಏನು ಕೊಡ್ತು? ಹಣ್ಣು, ತೋಟ ಏನು ಕೊಡ್ತು? ಹಣ್ಣು ಕೊಡ್ತು. ಹಣ್ಣು ಏನು ಮಾಡ್ದಿ? ತಿನ್ಬೇಕಂತ ಬಗ್ಲಾಗಿಟ್ಕೊಂಡ್ರೆ ದಣಿ ಬಂದು ಧನ್ ಅಂತ ಎತ್ಕೊಂಡು ಹೋದ. ಈ ಪದ್ಯದ ರೂಪಕ ಏನಿದೆಯಲ್ಲ, ಈ ಪದ್ಯದ ರೂಪಕ ಕೇವಲ ತಳ ಸಮುದಾಯದ ಒಂದು ಸಮುದಾಯದ ಅಥವಾ ಸಮಾಜದ ಪುರುಷ ವ್ಯವಸ್ಥೆಯನ್ನು ಮಾತ್ರ ಅದು ಪರಿಗಣಿಸೋದಿಲ್ಲ, ಅಲ್ಲಿ ಸ್ತ್ರೀ ವ್ಯವಸ್ಥೆಯನ್ನು ಸಹ ಅದು ಪ್ರತಿನಿಧಿಸುತ್ತೆ ಅಂಥೇಳಿ ನನಗನ್ನಿಸ್ತದೆ. ಕೇವಲ ತುಳಿತಕ್ಕೆ ಒಳಗಾದಂತಹ ದಮನಿತರು, ದಲಿತರು ಅಂತೇನು ನಾವು ಅನ್ಕೊಳ್ತೀವೋ, ದಲಿತರಲ್ಲಿಯೇ ದಲಿತಳಾದಂತಹ ಮಹಿಳೆಯನ್ನ ಈ ಕಾದಂಬರಿಯಲ್ಲಿ ಹೇಗೆ ಕಟ್ಕೊಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ಈ ಪದ್ಯದ ರೂಪದ, ಅಂದರೆ ಈ ಕಾದಂಬರಿ ಆದರೂ ಸಹ ಒಂದು ಪದ್ಯವನ್ನು ಅಲ್ಲಿ ತಂದ್ಕೊಡ್ತಾರೆ. ಈ ಪದ್ಯ ಏನ್ ಮಾಡ್ತದೆ ಅಂತಂದ್ರೆ, ದಣಿ ಬಂದು ದತ್ತಂತ ಎತ್ಕೊಂಡು ಹೋದ ಅಂದ್ರೆ ಈ ಅಧಿಕಾರ ಕೇಂದ್ರಿತ ನೆಲೆಯ ಪುರುಷ ಅಥವಾ ಯಾವತ್ತೂ ಸಹಿತ ಮಹಿಳೆಯನ್ನ ಅಧೀನವಾಗಿ ಇರಲೇಬೇಕು ಅನ್ನುವಂಥದ್ದನ್ನ ಅಲ್ಲಿ ಪ್ರತಿಪಾದಿಸ್ತಾ ಹೋಗ್ತಾ ಇರ್ತದೆ ಅಂತ. ಅಂಥ ಒಂದು ದಮನಿತವಾಗಿರ್ತಕ್ಕಂಥ, ದಮನಿತರಲ್ಲೇ ದಮನಿತರಾದಂಥ ಮಹಿಳಾ ಪಾತ್ರಗಳನ್ನು ಅಮರಚಿಂತರು ಹೇಗೆ ಕಟ್ಕೊಡ್ತಾರೆ ಅನ್ನುವಂಥ ಒಂದಷ್ಟು ಅಂಶಗಳನ್ನು ನಾನು ಗ್ರಹಿಸಿದಂಥ ಮತ್ತು ನನಗೆ ನಿಲುಕಿದಂಥ ಒಂದಷ್ಟು ಅಂಶಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಶತಮಾನಗಳಿಂದಲೂ ಸಹ ಮೂಕವಾಗಿರ್ತಕ್ಕಂಥ, ಅಂಚಿನಲ್ಲಿರ್ತಕ್ಕಂಥ ಸಮುದಾಯಗಳ ಒಳಬಾಳ್ವೆಯ ಸಂವೇದನೆಗಳನ್ನು ಈ ಕಾದಂಬರಿ ಕಟ್ಕೊಡುತ್ತೆ. ಯಾಕಂದರೆ ಕಾದಂಬರಿಯ ಬಗ್ಗೆ ನಾನೇ ಫಸ್ಟು ಮಾತಾಡ್ತಾ ಇರೋದ್ರಿಂದ ನಾನು ಇಲ್ಲಿ ಏನೆಲ್ಲ ವಿಷಯಗಳನ್ನು ತಂದ್ಕೊಳ್ಬೋದು ಅನ್ನುವಂಥ ಸ್ವಾತಂತ್ರ್ಯ ನನಗಿದೆ ಅನ್ನೋ ಕಾರಣಕ್ಕೆ ಇಲ್ಲಿ ಆ ಕಾದಂಬರಿಯ ವಿಷಯವನ್ನು ಇಲ್ಲಿ ತಗೊಳ್ಳಿಕ್ಕೆ ಬಯಸ್ತೇನೆ. ಸಹಬಾಳ್ವೆಯ ಸಂವೇದನೆಗಳನ್ನು ಭಾಳ ಸೂಕ್ಷ್ಮವಾಗಿ ಗ್ರಹಿಸಿ, ಅಮರಚಿಂತರು ಬಹಳ ಸೂಕ್ಷ್ಮವಾಗಿ ಗ್ರಹಿಸಿ ಅದನ್ನು ಬಹಳಷ್ಟು ಮಹತ್ವಪೂರ್ಣವಾದಂಥ ಕಾದಂಬರಿಯನ್ನು ಕಟ್ಟಿಕೊಟ್ರು ಅನ್ನುವಂಥದ್ದು. ಅವರ ಮೊದಲನೇ ಕಾದಂಬರಿ ಇದು. ಯಾರಾದರೂ ನಾವೀಗ ಕವನ ಸಂಕಲನ ಆಗಲಿ ಅಥವಾ ಸೃಜನಶೀಲ ಅಥವಾ ಸೃಜನೇತರ ಮಾಡಿದ್ವಿ ಅಂತಂದ್ರೆ ಅದರಲ್ಲಿ ಇರ್ತಕ್ಕಂಥ ಎಷ್ಟು ಜಾಳ ಜಾಳಾದಂಥ ಸಾಹಿತ್ಯವನ್ನು ಇವತ್ತಿನ ವರ್ತಮಾನದ ಸಾಹಿತ್ಯದಲ್ಲಿ ನಾವು ನೋಡ್ತೇವೆ. ಆದರೆ ಅವರ ಮೊದಲ ಕಾದಂಬರಿ ಆಗಿದ್ರೂ ಸಹ ಇಡೀ ಕೊರವ ಸಮುದಾಯವನ್ನು ಅವರು ಹೆಂಗೆ ಕಟ್ಕೊಟ್ರು ಅಂತಂದರೆ ಅಲ್ಲಿ ಇರ್ತಕ್ಕಂಥ ಪಾತ್ರಗಳಿಗೆ ಜೀವವನ್ನು ತುಂಬಿದ್ರು. ಇವತ್ತಿಗೂ ಸಹ ಆ ಸಮುದಾಯದಲ್ಲಿ ಇಂಥ ಪಾತ್ರಗಳು ಜೀವಂತ ಇದ್ದಾವೆ ಅನ್ನುವಂಥದ್ದು ಕಣ್ಮುಂದೆ ನಮಗೆ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಅಂಥ ಒಂದು ಇದು ಸಂವೇದನೆ ಉಳ್ಳಂಥ ಕಾದಂಬರಿಯನ್ನು ನಮಗೆ ಕಟ್ಟಿಕೊಟ್ಟಿರ್ತಕ್ಕಂಥ ಜಂಬಣ್ಣ ಅಮರಚಿಂದ್ರವರು ಅಂಕುಶ ದೊಡ್ಡಿ ಅನ್ನುವಂಥ ಹೆಸರನ್ನು ಇಡ್ತಾರೆ. ಅಂಕುಶ ದೊಡ್ಡಿ ಅನ್ನುವಂಥದ್ದು ಇದಕ್ಕೆ ಮುಂಚೆ ಅಲ್ಲಿ ಲಂಬಾಣಿಗಳಿರ್ತಾರೆ, ಆನಂತರ ಅವರು ಆ ಪ್ರದೇಶವನ್ನು ಬಿಟ್ಟು ಹೋದ ನಂತರ ಅಂಕುಶ ದೊಡ್ಡಿ ತಾಂಡೆ ಆಗುತ್ತೆ ಅನ್ನುವಂಥ ಹೆಸರನ್ನ ಪ್ರಸ್ತಾಪವನ್ನು ಮಾಡ್ತಾ ಅಲ್ಲಿ ಈ ಒಟ್ಟು ಕಾದಂಬರಿಯ ನಾಯಕ ಕುರುಮಯ್ಯ ಅನ್ನುವಂಥ ಪಾತ್ರ ಬರುತ್ತೆ. ಆ ಪಾತ್ರವನ್ನು ಇಟ್ಕೊಂಡು ಆ ಪಾತ್ರದ ಜೊತೆ ಜೊತೆಗೆ ಸ್ತ್ರೀ ಪಾತ್ರಗಳನ್ನು ಹೇಗೆ ಹೆಣಿಲಾಗ್ತದೆ ಅನ್ನುವಂಥದ್ದು ತಂತ್ರಗಾರಿಕೆ ಸಹ ಬಹಳ ಮುಖ್ಯ ಆಗುತ್ತೆ. ಸೃಜನಶೀಲವಾದಂಥ ಸಾಹಿತ್ಯದಲ್ಲಿ ತಂತ್ರಗಾರಿಕೆ ಬಹಳ ಮುಖ್ಯ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಜಂಬಣ್ಣ ಅಮರಚಿಂದ್ರವರು ಅನೇಕ ಸ್ತ್ರೀ ಪಾತ್ರಗಳನ್ನು ತರ್ತಾರೆ. ಅದು ಗುಡ್ಡಮ್ಮ ಪಾತ್ರ ಇರ್ಬೋದು, ತಾಯೇರಿಯ ಪಾತ್ರ ಇರ್ಬೋದು, ಹನುಮಾಂಬನ ಪಾತ್ರ ಇರ್ಬೋದು, ಹೀಗೆ ಅನೇಕ ಪಾತ್ರಗಳನ್ನು ಅಲ್ಲಿ ಕೊಡ್ತಾ ಹೋಗ್ತಾರೆ. ನನಗಿಲ್ಲಿ ಎರಡು ಸಂಗತಿಗಳನ್ನು ಚರ್ಚೆ ಮಾಡಲಿಕ್ಕಿದೆ ನಿಮ್ಮೊಂದಿಗೆ. ಏನು ಅಂದರೆ ಸ್ತ್ರೀ ವಿನ್ಯಾಸವನ್ನು ಹೇಗೆ ಕಟ್ಕೊಡ್ತಾರೆ ಅಂತ. ಅಲ್ಲಿ ಗುಡ್ಡಮ್ಮನ ಒಂದು ಪ್ರಸಂಗವನ್ನು ಮತ್ತು ತಾಯೇರಿಯ ಒಂದು ಪ್ರಸಂಗವನ್ನು ಇಲ್ಲಿ ನಾನು ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂದರೆ ಈ ಕೊರವ ಸಮುದಾಯದಲ್ಲಿ, ಮುಖ್ಯವಾಗಿ ಕೊರವ ಸಮುದಾಯದಲ್ಲಿ ನಾವು ಈವರೆಗೂ ಕಂಡಂಥ ಮಹಿಳೆಯ ಬಗೆಗಿನ ಪರಿಕಲ್ಪನೆಗಳು ಈವರೆಗೂ ಸಹ ನಾವು ನಿರ್ವಚನೆಗಳು, ಮಹಿಳೆಯ ನಿರ್ವಚನೆಗಳೆಲ್ಲವೂ ಸಹ ಪುರುಷ ಅಧೀನವಾದಂಥ ನಿರ್ವಚನೆಗಳನ್ನೇ ನಾವು.
ಈವರೆಗೂ ಕಂಡ್ಕೊಳ್ತಾ ಬಂದಿದ್ದೀವಿ ಅನ್ನುವಂಥದ್ದು. ಹಾಗೆ ಆಕೆಯನ್ನ ಭೋಗದ ವಸ್ತುವಾಗಿ, ವಸ್ತುವಿನ ರೀತಿಯಲ್ಲಿ ಪರಿಗಣಿಸ್ತಾ ಬಂದಿದ್ದೀವಿ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರತಕ್ಕಂಥ ಸಂಗತಿ. ಅಂದ್ರೆ ಈ ಭೋಗದ ವಸ್ತು ಹೆಣ್ಮಗಳು ಅಂತಂದ್ರೆ ಗೃಹ ಕೃತ್ಯಕ್ಕೆ ಮಾತ್ರ ಸೀಮಿತ ಅನ್ನುವಂಥ ಒಂದು ಮಿತಿಯಾಗಿರಬಹುದು. ಆಕೆ ಗೃಹ ಏನು ಮನೆಯಲ್ಲಿದ್ಕೊಂಡು ಮಾಡ್ತಕ್ಕಂಥ ಕೆಲಸಗಳಿಗೆ ಆದಾಯದ ಪರಿಮಿತಿಯಲ್ಲಿ ಬರದೇ ಇರತಕ್ಕಂಥದ್ದಾಗಿರ್ಬೋದು. ಈ ಪರಿಕಲ್ಪನೆಯಲ್ಲಿ ಹೆಣ್ಣನ್ನು ನೋಡಿರ್ತಕ್ಕಂಥ ಬಗೆಗಳನ್ನು ನಾವು ನೋಡಬೇಕು. ಆದ್ರೆ ಇವತ್ತು ಸ್ತ್ರೀವಾದ ಚಿಂತನೆ ಎನ್ನುವಂಥದ್ದಿದೆ. ಫೆಮಿನಿಸಂ ಅನ್ನುವಂಥ ಒಂದು ಸಿದ್ಧಾಂತವನ್ನ ಹೆಣ್ಣು ಮಕ್ಕಳ ಸಾಹಿತ್ಯದಲ್ಲಿ ಕಟ್ಕೊಂಡಿರ್ತಕ್ಕಂತಹ ಹೆಣ್ಣಿನ ಪರವಾದಂತಹ ಹೆಣ್ಣಿನ ಒಳತೋಟಿಗಳನ್ನ ಅಥವಾ ಆಕೆಗೆ ಆದಂತಹ ಅನ್ಯಾಯಗಳನ್ನ ಎದುರಿಸುವಂತಹ ಒಂದು ಸಂವೇದನೆಗಳನ್ನು ಕಟ್ಟಿಕೊಡುವಂತಹ ಒಂದು ಸ್ತ್ರೀವಾದ ಚಿಂತನೆ ಎನ್ನುವಂಥದ್ದಿದೆ. ಆ ಸ್ತ್ರೀವಾದ ಚಿಂತನೆ ಇವತ್ತು ಏನನ್ನ ಪ್ರತಿಪಾದಿಸ್ತಾ ಇದೆ ಅಂತಂದ್ರೆ, ಸ್ವಾಯತ್ತತೆಯ ಪ್ರಶ್ನೆಯನ್ನ ಇವತ್ತಿನ ಸ್ತ್ರೀವಾದ ಚಿಂತನೆ ಪ್ರತಿಪಾದಿಸ್ತಾ ಇದೆ ಅಂತ. ಆ ಸ್ವಾಯತ್ತತೆಯ ಪ್ರಶ್ನೆ ಮತ್ತು ಸ್ವಂತಿಕೆಯ ಪ್ರಶ್ನೆಯನ್ನ ಜಂಬಣ್ಣ ಅಮರಚಿಂತರು ಈ ಕಾದಂಬರಿ ಬರೆಯುವಂಥ ಸಂದರ್ಭದಲ್ಲಿಯೇ ಎತ್ತಿದ್ರು ಅನ್ನುವಂಥದ್ದು ನಮಗೆ ಬಹಳ ಮುಖ್ಯವಾದಂಥ ಸಂಗತಿ. 70ರ ದಶಕದಲ್ಲಿಯೇ ಈ ಸ್ತ್ರೀವಾದ ಚಿಂತನೆ ಮತ್ತು ಈ ಬಂಡಾಯ ಸಾಹಿತ್ಯ ಸಂದರ್ಭ ಅಥವಾ ದಲಿತ ಬಂಡಾಯ ಸಾಹಿತ್ಯ ಸಂದರ್ಭ ಅಂತ ಏನು ಕರಿತೀವೋ ಅಲ್ಲಿ ಬಂದಂತಹ ಮೂರು ಪ್ರಮುಖ ಸಂವೇದನೆಗಳಲ್ಲಿ ಸ್ತ್ರೀವಾದ ಚಿಂತನೆಯೂ ಸಹ ಒಂದು, ಸ್ತ್ರೀವಾದ ಸಂವೇದನೆ ಅಂತಲೂ ಸಹ ಕರಿತೇವೆ. ಆ ಸ್ತ್ರೀವಾದ ಸಂವೇದನೆಯನ್ನ ಈ ಕಾದಂಬರಿಯಲ್ಲಿ ಅವರು ಬಹಳ ಮುಖ್ಯವಾಗಿ ಕಟ್ಕೊಡ್ತಾರೆ ಎನ್ನುವಂಥದ್ದು ನಮಗೆ ಗೋಚರಿಸ್ತದೆ ಅಂತ. ಇಲ್ಲಿ ಏನು ಅಂದ್ರೆ ಹೆಣ್ಣನ್ನ ಊರಿಗೆ ಕೊಡೋದು, ಹೆಣ್ಣು ಯಾರಿಗೋ ಒಂದು ನಿಶ್ಚಿತಾರ್ಥ ಆಗಿದೆ ಅಂತ ಇಟ್ಕೊಳ್ಳಿ, ಅವಾಗ ನಿನ್ಗೆ ಯಾವ ಊರಿಗೆ ಕೊಟ್ರ ಅಂತ ಕೇಳ್ತಾರೆ. ಅವ್ರ ಮನೆಯವ್ರನ್ನ ಕೇಳುವಾಗ ನಿಮ್ಮ ಮಗಳನ್ನ ಯಾವ ಊರಿಗೆ ಕೊಟ್ಟಿರಿ ಅಂತ. ಊರಿಗೆ ಕೊಡುವಂಥ ಪ್ರಕ್ರಿಯೆ ನಾವು ಆ ಭಾಷಿಕ ಕ್ರಮದಲ್ಲಿ ನೋಡುವಾಗ ಹೆಣ್ಣನ್ನ ಊರಿಗೆ ಕೊಡುವಂಥ ಪ್ರಕ್ರಿಯೆ ಇದೆಯಲ್ಲ, ಅದು ನಾವು ಇವತ್ತು ಮತ್ತೆ ಮತ್ತೆ ಚರ್ಚೆಗೆ ಒಳಮಾಡಬೇಕಾಗಿದೆ ಅಂತ. ಆದ್ರಿಂದ ಅಲ್ಲಿ ಆಕೆಯನ್ನ ಊರಿಗೆ ಕೊಡುವಂಥದ್ದಿರ್ಬೋದು, ಭೋಗದ ವಸ್ತು ಜಗಳ ಬಂದಿತ್ತು ಗಂಡ ಹೆಂಡತಿ ಮಧ್ಯೆ ಅಂತಂದ್ರೆ ನೀನ್ ಹೆಂಡ್ತಿ ನೀನ್ ವಸ್ತುವಪ್ಪ, ನೀನ್ ಕಾಪಾಡ್ಕೋಬೇಕು ಅನ್ನುವಂಥ ಮಾತುಗಳನ್ನ ನಾವು ಆಗಾಗ ಕೇಳ್ತಾ ಇರ್ತೇವೆ ಅಂತ ಸಾಮಾಜಿಕ ವಲಯದಲ್ಲಿ. ಅಂಥ ಒಂದು ಮಾತುಗಳೇನಿದಾವೆ ಅಂತಂದ್ರೆ ಪುರುಷಶಾಹಿತ್ವದ ಚಿಂತನೆಗಳು, ಪಿತೃ ಚಿಂತನೆಗಳೇನಂತ ಅಂತ ಏನ್ ಕರಿತೀವೋ ಆ ಚಿಂತನೆಗಳು ಯಾವಾಗಲೂ ಸಹ ಮಹಿಳೆಯನ್ನ ತನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನುವಂತಹ ಪ್ರಕ್ರಿಯೆಯನ್ನೇ ಅದು ಮತ್ತೆ ಮತ್ತೆ ಅದು ಪ್ರಸರಿಸ್ತಾ ಇರ್ತದೆ ಅಂತ. ಅಂಥ ಒಂದು ಚಿಂತನೆಗಳೇನಿದೆಯಲ್ಲ, ಅಂಥ ಒಂದು ಚಿಂತನೆಗಳನ್ನ ಇಲ್ಲಿ ಒಂದಿಷ್ಟು ಪ್ರಗತಿಪರವಾಗಿ ಅಮರಚಿಂತ್ರವರು ಕಟ್ಕೊಡ್ತಾರೆ ಅಂತ. ಬುಡ್ಡಮ್ಮನ ಪಾತ್ರ ಇಲ್ಲಿ ಸ್ವಾಯತ್ತತೆಯ ಪ್ರಶ್ನೆ ಅಂತ ಹೇಳಿದೆ ಮತ್ತು ಆಯ್ಕೆಯ ಪ್ರಶ್ನೆ, ಎರಡು ಪ್ರಶ್ನೆಯನ್ನ ಬುಡ್ಡಮ್ಮನ ಪಾತ್ರ ಇಲ್ಲಿ ಕಟ್ಕೊಡ್ತಾ ಹೋಗ್ತದೆ ಅಂತ. ಹೇಗೆ ಅಂತಂದ್ರೆ ಮಾರಯ್ಯ ಅನ್ನುವಂತಹ ತನ್ನ ಗಂಡ, ಆಕೆಯ ಗಂಡ ಕ್ಷಯರೋಗಕ್ಕೆ ಒಳಗಾಗಿ ಆಕೆ ಅವರ ದಾಂಪತ್ಯಕ್ಕೆ ದಾಂಪತ್ಯ ಜೀವನ ಸರಿಯಾಗಿರೋದಿಲ್ಲ ಅನ್ನುವಂಥದ್ದನ್ನ ಅಲ್ಲಿ ಆಕೆ ಇನ್ನೊಂದು ಗಂಡಿನೊಂದಿಗೆ ಆಕೆ ತಾನು ಲೈಂಗಿಕವಾದಂಥ ಸಂಬಂಧವನ್ನು ಏರ್ಪಡಿಸಿಕೊಳ್ಳುವಂತಹ ಒಂದು ಸನ್ನಿವೇಶಗಳನ್ನು ಅಲ್ಲಿ ಪಾತ್ರಗಳ ಮೂಲಕವಾಗಿ ಸೃಷ್ಟಿಸ್ತಾರೆ ಅಂತ. ಅಲ್ಲಿ ಸೃಷ್ಟಿಸೋ ಮೂಲಕ ಇದು ಅನೈತಿಕ ಅನ್ನುವಂತಹದ್ದನ್ನು ಅವರು ಎಲ್ಲೂ ಸಹ ಪ್ರಸ್ತಾಪಿಸೋದಿಲ್ಲ ಅಮರಚಿಂತರು. ಯಾಕೆ ಅಂದರೆ ಗುಡ್ಡಮ್ಮನ ಪಾತ್ರದ ಮೂಲಕವಾಗಿ ಅದು ಇನ್ನೊಂದು ಸಂಗತಿಗೆ ಅದು ಮೂಲವಾಗಿ ಅವರು ಇಲ್ಲಿ ಪಾತ್ರ ಚಿತ್ರಣವನ್ನು ಮಾಡ್ತಾರೆ. ಹೇಗೆ ಅಂದರೆ ಗುಡ್ಡಮ್ಮನ ಪಾತ್ರ, ಆಕೆ ಮಗು ಇರುತ್ತೆ, ಮಗು ಇದ್ದಾಗಲೂ ಸಹ ಕ್ಷಯರೋಗಿಯಾದಂತಹ ಮಾರಯ್ಯನನ್ನ ಬಿಟ್ಟು ಆಕೆ ಜಂಬಯ್ಯನನ್ನ ಮದುವೆ ಮಾಡ್ಕೊಳ್ತಾಳೆ ಅಂತ. ಜಂಬಯ್ಯನನ್ನ ಆಕೆ ಅನೈತಿಕ ಸಂಬಂಧ ಇಟ್ಕೊಂಡಾಗ ಊರು ಜನ ಹೋಗಿ ಆ ಅನೈತಿಕ ಸಂಬಂಧ ಇವ್ರು ಇಟ್ಕೊಂಡಾರ ಅಂತೇಳಿ ಅಲ್ಲಿ ಇದು ಮಾಡಿ ಆನಂತರ ಒಂದು ಪಂಚಾಯಿತಿ ಮಾಡಿ ಪಂಚಾಯಿತಿಯಲ್ಲಿ ಆಕೆಯನ್ನ 200 ರೂಪಾಯಿಕ್ಕ ಯಾರಿಗೆ ಜಂಬಣ್ಣ ಕೊಂಡುಕೊಳ್ತಾನೆ ಅಂತ. ಕೊಂಡುಕೊಳ್ಳುವಂತಹ ಮಾರಾಟ ಮತ್ತು ಇದು ಕ್ರಯ ವಿಕ್ರಯದ ಕ್ರಮಗಳು ಹೆಣ್ಣಿನ ಬಗೆಗೆ, ಅಂದ್ರೆ ಹೆಣ್ಣನ್ನ ಕೊಂಡುಕೊಳ್ಳುವುದು, ಇನ್ನೊಬ್ಬರ ಹೆಂಡತಿಯನ್ನ ಕೊಂಡುಕೊಳ್ಳುವುದು ತಮ್ಗೆ ಸಾಕಾದ ಮೇಲೆ. ಈ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ ಹೇಗೆ ಬಹುಪತ್ನಿತ್ವ ಇದೆಯೋ ಮತ್ತೆ ತಲಾಖನ್ನು ಕೊಡುವಂತಹ ಪದ್ಧತಿಗಳಿದಾವೋ, ಈ ರೀತಿಯಾಗಿ ಕೊರವ ಸಮುದಾಯದಲ್ಲಿ ಹೆಣ್ಣನ್ನು ಮಾರುವಂತಹ ಪದ್ಧತಿ ಇದೆ. ಅದು ನಮಗಿಲ್ಲಿ ಬಹಳ ಮುಖ್ಯವಾದಂಥ ಸಂಗತಿ. ಯಾಕೆಂದ್ರೆ ವರ್ತಮಾನದಲ್ಲಿ ನಾವು ಸ್ತ್ರೀವಾದ ಚಿಂತನೆಯನ್ನು ಪ್ರತಿಪಾದಿಸುವಂಥವರಿಗೆ ಈ ತರದ ಒಂದು ಸಮುದಾಯದ ಪ್ರಜ್ಞೆಯ ನೆಲೆಯಲ್ಲಿ ಹೆಣ್ಣನ್ನ ಅಥವಾ ಹೆಣ್ಣು ಮಕ್ಕಳ ಆತಂಕಗಳು, ಆಕೆಯ ಸಂಕಟಗಳು ಏನು ಅನ್ನುವಂಥದ್ದನ್ನ ನಾವು ಮತ್ತೆ ಇವತ್ತು ಪುನರ್ ಚರಿತ್ರೆಯನ್ನು ಕಟ್ಟಬೇಕಾಗಿದೆ ಅಂತ. ಆ ಹಿನ್ನೆಲೆಯಲ್ಲಿ ನಮಗೆ ಜಂಬಣ್ಣ ಅಮರಚಿಂದ್ರ ಈ ಅಂಕುಶದೊಡ್ಡಿ ಕಾದಂಬರಿ ನಮಗೆ ಬಹಳ ಪ್ರಮುಖವಾದಂಥ ಒಂದು ಆಕರವನ್ನ ಕೊಡ್ತದೆ ಅಂತ ನನ್ಗನ್ಸುತ್ತೆ. ಆದ್ರಿಂದ ಅಲ್ಲಿ ಗುಡ್ಡಮ್ಮ 200 ರೂಪಾಯಿ ಕೊಟ್ಟು ಕೊಂಡುಕೊಂಡಂತಹ ಜಂಬಯ್ಯ ಆಕೆಯನ್ನ ಸರಿಯಾಗಿ ನೋಡ್ಕೊಳ್ತಾನ ಅನ್ನುವಂತಹದ್ದು ಪ್ರಶ್ನೆ. ನಂತರ ಮೊದಲ ದಿನಗಳಲ್ಲಿ ಅವರಿಗೆ ಆಕರ್ಷಣೆ ಅಥವಾ ಆ ಲೈಂಗಿಕವಾದಂಥ ಸಂಬಂಧಗಳ ಹಿನ್ನೆಲೆಯಲ್ಲಿ ಚೆನ್ನಾಗಿರ್ತಾರೆ. ಆದ್ರೆ ಆ ಮಗುವಿನ ತಾಕಲಾಟಗಳು, ನನಗೆ ಹುಟ್ಟಿದ ಮಗು ನಾನು ಕೊಡೋದಿಲ್ಲ ಅಂತ ಹೇಳಿ ಮಾರಯ್ಯ ಕಳಿಸ್ಬಿಡ್ತಾನೆ. ಕಳಿಸಾದ ನಂತರ ಗುಡ್ಡಮ್ಮನಿಗೆ ಆ ತಾಯ್ತನದ ಆತಂಕ ಅಥವಾ ಆ ತಾಯ್ತನದ ತಲ್ಲಣಗಳೇನಿದಾವೆ, ಆ ತಲ್ಲಣಗಳನ್ನು ಬಹಳ ಗಟ್ಟಿಯಾಗಿ ಇಲ್ಲಿ ಒಬ್ಬ ಲೇಖಕರು, ಕಾದಂಬರಿಕಾರರು ಬಹಳ ಹೆಣ್ಣಿನ ಒಳತೋಟಿಗಳನ್ನ ಬಹಳ ಅದ್ಭುತವಾಗಿ ಕಟ್ಕೊಡ್ತಾರೆ ಆಕೆಯ ಸಂಕಟಗಳನ್ನ. ಆ ಸಂಕಟಗಳೇನಿದಾವೆ ಸ್ತ್ರೀ, ಹಾಗಾಗಿ ನಮಗೆ ಅಮರಚಿಂದ್ರು ಒಬ್ಬ ಸ್ತ್ರೀವಾದಿಯಾಗೂ ಸಹ ಕಾಣ್ತಾರೆ ಎನ್ನುವಂಥದ್ದು ಅಮರಚಿಂದ್ರು. ಅಲ್ಲಿ ಆ ಮಾರಯ್ಯ ಮಗುವನ್ನ ನಾನು ಕೊಡೋದಿಲ್ಲ ಅಂತ ಹೇಳ್ತಾನೆ. ತನಗೆ ಸಾಕೋಕ್ಕೂ ಸಹ ಅಸಹಾಯಕನಾಗಿರ್ತಾನೆ. ತಾನೇ ಇನ್ನೊಬ್ಬರ ಅವಲಂಬಿತನಾಗಿರೋ ಕಾರಣಕ್ಕೆ ಆ ಮಗುವನ್ನು ಸಾಕೋದಿಲ್ಲ. ಇಂಥ ಸಂದರ್ಭದಲ್ಲಿ ಆಕೆಯನ್ನು ಅವ್ರೇನ್ ಮಾಡ್ತಾರೆ, ಮದುವೆ ಆಕೆ ಕೊಂಡ್ಕೊಂಡ ನಂತರ ಎಲ್ಲಿ ಜಂಬಯ್ಯನ ಮನೆಯಲ್ಲಿ ವಾಸ ಮಾಡ್ತಾಳೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಮಗು ತಾಯಿಯ ಸಲುವಾಗಿ ಹಪಹಪಿಸ್ತಾ ಇರ್ತದೆ, ತಾಯಿ ಮಗುವಿಗಾಗಿ ಹಪಹಪಿಸ್ತಾ ಇರ್ತಾಳೆ. ಆಗ ಅವರ ಆಕೆಗೆ ಬಂದಂತಹ ಬೈಗುಳಗಳಾಗಿರ್ಬೋದು, ಆಕೆಗೆ ಸಮಾಜದ ಟೀಕೆಗಳಾಗಿರ್ಬೋದು, ಬಹಳ ಕಟುವಾದಂಥ ಟೀಕೆಗಳನ್ನ ಆ ಸಮಾಜದ ಆ ವ್ಯವಸ್ಥೆ ಆಕೆಯನ್ನ ಕಾಣುತ್ತೆ ಅಂತ. ಅಂಥ ಒಂದು ಸಂದರ್ಭವನ್ನ ಆ ಗುಡ್ಡಮ್ಮನ ಪಾತ್ರದ ಮೂಲಕವಾಗಿ ಅಲ್ಲಿ ಹೇಳ್ತಾರೆ. ಆ ಕೊನೆಯದಾಗಿ ಅಲ್ಲಿ ಗುಡ್ಡಮ್ಮನ ಪಾತ್ರ ಅಂತ್ಯ ಆಗೋದು ಏನು ಅಂತಂದ್ರೆ, ಆಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದ್ರ ಮೂಲಕವಾಗಿ ಅಂತ್ಯಗೊಳ್ತಾಳೆ ಎನ್ನುವಂತಹದ್ದನ್ನ ಆ ತಲ್ಲಣಗಳು, ಅಂದ್ರೆ ಸ್ತ್ರೀವಾದಿ ತಲ್ಲಣಗಳೇನಿದಾವೆ ಅಥವಾ ಸ್ತ್ರೀಯ ಸಂಕಟದ ತಲ್ಲಣಗಳೇನಿದಾವೆ ಆ ಪಾತ್ರದ ಮೂಲಕವಾಗಿ ಅಲ್ಲಿ ಹೇಳ್ತಾ ಹೋಗ್ತಾರೆ ಎನ್ನುವಂಥದ್ದು. ಇಲ್ಲಿ ದೇಹ ಮತ್ತು ಮನಸ್ಸುಗಳ ಸಂಘರ್ಷಗಳನ್ನ ಬಹಳ ಸೂಕ್ಷ್ಮವಾಗಿ ಮತ್ತು ಗಟ್ಟಿಯಾಗಿ ಕಟ್ಟಿಕೊಟ್ಟಂಥವರು ಅಮರಚಿಂತರು ಅಂತ ನನ್ಗನ್ಸುತ್ತೆ. ಆದ್ರಿಂದ ಏನು ಈ ಪಂಚಾಯತಿ ಕರೆದಂಥ ಸಂದರ್ಭದಲ್ಲಿ ಮಗುವನ್ನ ಕೇಳ್ಕೊಳ್ಬೇಕಾದಾಗ ಆ ತಾಯೇರಿ ಅಂತ ಒಂದು ಪಾತ್ರ ಬರುತ್ತೆ ಅಲ್ಲಿ. ಆ ತಾಯೇರಿ ಪಾತ್ರ ಏನನ್ನ ಪ್ರಶ್ನೆ ಮಾಡುತ್ತೆ ಅಂದ್ರೆ, ಹೌದು ಮಗು ಸಣ್ಣದಿದೆ, ಆತನಿಗೆ ಅಸಹಾಯಕ ಇದ್ದಾನೆ, ತಾಯಿ ಜೊತೆ ಕಳಿಸ್ಕೊಡ್ಬೋದಲ್ಲ ಅಂತ ಪ್ರಶ್ನಿಸುವಂತಹದ್ದೇ ಒಂದು ಬಹಳ ಕಷ್ಟದ ಸಂದರ್ಭದಲ್ಲೂ ಸಹಿತ ಒಂದು ಹೆಣ್ಣು ಪಾತ್ರದ ಮೂಲಕ ಪಂಚಾಯತಿಯಲ್ಲಿ ಪ್ರಶ್ನಿಸುವಂತಹ ಒಂದು ಪಾತ್ರ ಸೃಷ್ಟಿಯನ್ನು ಏನ್ ಮಾಡ್ತಾರೆ, ಇದು ಹೆಣ್ಣಿಗೆ ಕೊಡಬಹುದಾದಂಥ ಒಂದಿಷ್ಟು ಅಭಿವ್ಯಕ್ತಿಯ ಸ್ವಾತಂತ್ರ್ಯವನ್ನ ಇಲ್ಲಿ ಜಂಬಣ್ಣ ಅಮರಚಿಂತ್ರವರು ಕೊಡ್ತಾ ಇರ್ತಕ್ಕಂತಹದ್ದನ್ನ ನಾವು ನೋಡಬಹುದು ಅಂತ ಅನ್ಸುತ್ತೆ. ಆ ನಂತರದಲ್ಲಿ ಒಂದಿಷ್ಟು ಧಾರ್ಮಿಕ ಭಾವನೆಗಳನ್ನ ಹೆಣ್ಣನ್ನ ಹೇಗೆ ಕಟ್ಟಾಕಲಾಗುತ್ತೆ ಎನ್ನುವಂಥದ್ದು. ಧಾರ್ಮಿಕವಾಗಿ ಹೆಣ್ಮಕ್ಳ ಮೇಲೆ ಶತಮಾನಗಳಿಂದಲೂ ಸಹ ಆಕೆಯನ್ನ ಆ ಧಾರ್ಮಿಕತೆಗೆ ಹಿಡಿದು ಹಾಕಿ, ಸಂಸ್ಕೃತಿಯ ಭಾಗವಾಗಿ ಆಕೆಯನ್ನ ಕಟ್ಟಿ ಹಾಕಿ, ಆಕೆಗಿರಬಹುದಾದಂತಹ ಅಭಿವ್ಯಕ್ತಿಯನ್ನ ಅಘೋಷಿತವಾಗಿ ಅಲ್ಲಿ ನಿಷೇಧವನ್ನು ಹೇರಿರ್ತಕ್ಕಂಥ ನಮ್ಮ ಪಿತೃ ಸಂಸ್ಕೃತಿಯ ಸಮಾಜ ಏನಿದೆ, ಆ ಸಮಾಜದಲ್ಲಿ ಒಂದಿಷ್ಟು ಈ ತಾಯೇರಿ ಅಂತ ಪಾತ್ರ ಏನಿದೆಯಲ್ಲ, ಆ ತಾಯೇರಿಗೆ ವಯಸ್ಸಾದಂತಹ ಮುದುಕನಿಗೆ ಕೊಟ್ಟು ಮದುವೆ ಮಾಡಲಿಕ್ಕೆ ಒಂದು ಪ್ರಸಂಗ ಬರುತ್ತೆ. ಆಕೆಗೆ ಒಂದು ಮದುವೆ ಮಾಡುವಂತಹ ಒಂದು ಪ್ರಸಂಗ. ಆಕೆ ಅಲ್ಲಿ ಪ್ರಶ್ನೆ ಮಾಡ್ತಾಳೆ. ಅಂದ್ರೆ ಈ ಪಾತ್ರದ ಮೂಲಕ ಲೇಖಕರು ಏನನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಹೆಣ್ಣಿಗೂ ಅಭಿವ್ಯಕ್ತಿ ಇದೆ, ಆಕೆಯು ಪ್ರಶ್ನಿಸಬಲ್ಲಳು, ಆಕೆಗೂ ತನ್ನದೇ ಆಕೆಯ ಸ್ವಾತಂತ್ರ್ಯ ಬೇಕಾಗಿದೆ ಅನ್ನುವಂಥದ್ದು ಸೂಚನೆಯನ್ನ ಈ ಪಾತ್ರದ ಮೂಲಕ ಅವ್ರು ಕೊಡ್ತಾ ಹೋಗ್ತಾರೆ. ಅಂದ್ರೆ ಹೆಣ್ಣು ಶತಮಾನಗಳಿಂದಲೂ ಸಹ ಹೆಣ್ಣಿನ ಮಾತನ್ನ, ಎಷ್ಟು ಹೆಣ್ಣಿನ ಮಾತನ್ನ ಹೇಳ್ಬೋದು. ನಾವು ಮನೆಯೊಳಗೆ ಬರೀ ಹೆಂಡತಿ ಮಾತ ಕೇಳ್ತೀವ್ರಿ, ಯಾರ ಮಾತು ಕೇಳಲ್ಲ ಅಂತೇಳಿ. ಆದ್ರೆ ಆ ಹೆಂಡತಿ ಮಾತು ಕೇಳೋದಿದೆಯಲ್ಲ, ಕೇಳ್ತೀವಿ ಅನ್ನುವಂಥ ನಿಲುವು ಏನಿದೆಯಲ್ಲ, ಆ ನಿಲುವಿನಲ್ಲೂ ಸಹಿತ ಅಧಿಕಾರ ಕೇಂದ್ರಿತ ನೆಲೆಗಳೇ ಇರ್ತವೆ ಅಂತ. ಅಂತಹ ಸಂದರ್ಭದಲ್ಲಿ ಇಲ್ಲಿ ತಾಯೇರಿ ಪ್ರಶ್ನೆಯನ್ನ, ಅಲ್ಲಿ ತಾಯೇರಿ ಒಂದು ಪಾತ್ರ ಇದು ಪ್ರಸಂಗ ಬರುತ್ತೆ. ವಯಸ್ಸಾದಂತಹ ಗಂಡನಿಗೆ ಅಥವಾ ವ್ಯಕ್ತಿಗೆ ಆಕೆಯನ್ನು ಮದುವೆ ಮಾಡಿಕೊಡ್ಲಿಕ್ಕೆ ಅವ್ರ ಮನೆಯಲ್ಲಿ ನಿರ್ಧರಿಸಿರ್ತಾರೆ. ಆದ್ರೆ ಆಕೆಗೆ ಆತನನ್ನು ಮಾಡ್ಕೊಳ್ಳಿಕ್ಕೆ ಇಷ್ಟ ಇರೋದಿಲ್ಲ. ಇಷ್ಟ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಅವರ ಮಾವನೇ ಆದಂಥ ಮಾವನಿಗೆ ಆಕೆ ಇಷ್ಟಪಡ್ತಾಳೆ. ಆ ಮಾವ ಕಳ್ಳನಾಗಿರ್ತಾನೆ. ಆದ್ರಿಂದ ಕಳ್ಳನ್ ಕೊಡೋದಿಲ್ಲ, ಮುದೇನರು ಕೊಟ್ಟರೆ ಚಿಂತಿಲ್ಲ, ನೀನು ಕಳ್ಳನ್ ಕೊಡೋದಿಲ್ಲ ಅಂತ ಹೇಳ್ತಾರೆ. ಆ ಕೊಡೋದಿಲ್ಲ ಅಂತ ಹೇಳಿದಾಗ ಅವ್ರು ಏನ್ ಮಾಡ್ತಾರೆ, ಅವರಿಬ್ರು ಸಹಿತ ಈ ಬರೆದಂತಹ 70ರ ದಶಕದ ಕಾಲಘಟ್ಟ ಏನಿದೆ, ಆ ಸಂದರ್ಭದಲ್ಲೂ ಸಹಿತ ಈ ಆಯ್ಕೆ ಸ್ವಾತಂತ್ರ್ಯವನ್ನ ತಾಯೇರಿಗೆ ಲೇಖಕರು ಕೊಡ್ತಾರೆ ಅಂತ. ಆದ್ರಿಂದ ಅವ್ರು ಏನ್ ಮಾಡ್ತಾರೆ, ಇಬ್ರು ಇಲ್ಲ ನಾವು ಹೋಗಿ ನೀನು ಇದು ಸೇವೆ, ದೇವರಿಗೆ ಸೇವೆ, ಬದ್ದಲೆ ಸೇವೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇದೆ. ಆ ಬದ್ದಲೆ ಸೇವೆಗೆ ನೀನು ಬಂದ್ಬಿಡು, ಅಲ್ಲಿ ಮಾರಮ್ಮನ ಗುಡಿಗೆ ಅಲ್ಲಿ ನಾವು ಮದುವೆ ಮಾಡ್ಕೊಂಡ್ಬಿಡೋಣ ಅಂತ ಅವರಿಬ್ರು ಮಾತಾಡ್ಕೊಂಡು ಅಲ್ಲಿ ಏನ್ ಮಾಡ್ತಾರೆ, ಅಲ್ಲಿ ಅವರು 3 ವರ್ಷಕ್ಕೊಂದ್ಸರಿ ಆಗುವಂತಹ ಮಾರಮ್ಮ ದೇವಿಗೆ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ಆ ನೀರಿನಲ್ಲಿ ಮುಳುಗ್ತಾರೆ. ನೀರಿನಲ್ಲಿ ಮುಳುಗಿ ಎದ್ದೇಳ್ತಾರೆ ಇಬ್ರು. ಎದ್ದಾಗ ಅಲ್ಲೇನೆ ಆಕೆಗೆ ತಾಳೆ ಕಟ್ಟಿಬಿಡ್ತಾರೆ. ಅದನ್ನ ಹೇಗೆ ಬಿಂಬಿಸಲಾಗುತ್ತೆ ಅಂತಂದ್ರೆ, ನನ್ಗೇನು ಗೊತ್ತಿಲ್ಲಪ್ಪ, ಇದು ನಾನು ಆ ಮಾರಮ್ಮ ಹೇಳಿದ್ದು ಅದಕ್ಕೆ ಕಟ್ಬಿಟ್ಟೀನಿ, ನನಗಿದೇನು ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿ ಏನಾಗುತ್ತೆ ಅಂದ್ರೆ ಆ ಮಾರಮ್ಮನ ಮೇಲೆ ಹಾಕಿ ಅವರಿಬ್ರು ಮದುವೆ ಆಗ್ತಾರೆ ಅಂತ. ಮದುವೆ ಆದಾಗ ಆತ ಮದುವೆ ಆದಂತಹ ಹುಡುಗ ಏನಿರ್ತಾನೆ ಆತನ ಕಳ್ಳತನ ಮಾಡ್ತಾನೆ ಅನ್ನೋ ಕಾರಣಕ್ಕೆ ಜಾತಿಯಿಂದ ಹೊರಗಿಟ್ಟಿರ್ತಾರೆ. ಆ ಬಹಿಷ್ಕಾರವನ್ನು ಹಾಕಿದಂಥ ಆ ವ್ಯಕ್ತಿ ಜೊತೆಗೆ ಮದುವೆ ಆದಂತಹ ತಾಯೇರಿಯನ್ನು ಸಹ ಬಹಿಷ್ಕಾರ ಆಗ್ತಾರೆ. ಅವ್ರು ಆಕೆ ಏನ್ ಹೇಳ್ತಾಳೆ ಅಂದ್ರೆ ಒಂದು ಮಾತು ಹೇಳ್ತಾಳೆ ಅಲ್ಲಿ, ಏನು ಅಂದ್ರೆ ಈ ನೀವು ಮುದುಕನ್ ಮಾಡಿ ನಮ್ಮ ಮುದುಕನ್ ಮದುವೆ ಮಾಡ್ಕೊಂಡು ಇಲ್ಲಿ ಸಾಯೋದಕ್ಕಿಂತ ನಾನು ಇಡೀ ಬದುಕೇ ಸಾಯಿಸ್ಕೊಳ್ಳೋದಕ್ಕಿಂತ ಕಳ್ಳನ್ ಮಾಡ್ಕೊಂಡು ನಾನು ಆತನ ಜೊತೆಗೆ ಚೆನ್ನಾಗಿರ್ಬೋದು, ಚೆನ್ನಾಗಿರ್ತೀನಿ ಅನ್ನುವಂಥ ರೀತಿಯಲ್ಲಿ ಆಕೆ ಆತನನ್ನು ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಹೋಗ್ತಾಳೆ. ಇದು ಎರಡನೇ ಪ್ರಸಂಗ. ಇಲ್ಲಿ ಆಕೆಯ ಮೂಲಕವಾಗಿ ಲೇಖಕರು ಏನನ್ನ ಹೇಳಿಸ್ತಾ ಇದ್ದಾರೆ, ಆಯ್ಕೆಯ ಸ್ವಾತಂತ್ರ್ಯವನ್ನ ಮತ್ತು ಸ್ವಾಯತ್ತತೆಯ ಸ್ವಾತಂತ್ರ್ಯವನ್ನ ಅವರು ಇಲ್ಲಿ ಪ್ರತಿಪಾದಿಸ್ತಾರೆ ಅಂತ ಹೇಳಿ ನನ್ಗನ್ಸುತ್ತೆ. ಆದ್ರಿಂದ ಈ ತಾಯೇರಿ ಮದುವೆ ಮಾಡ್ಕೊಂಡ ನಂತರ ಕುರುಮಯ್ಯನಿಗೊಂದು ಸವಾಲನ್ನ, ನನಗೆ ಸವಾಲನ್ನ ಬಿಟ್ಟು ಹೋದ್ಲು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವ್ರ ಮಾತಲ್ಲೇ ಹೇಳೋದಾದ್ರೆ, ತಾಂಡೆ ಇತರ ಹೆಂಗಸರಂತೆ, ಕುರುಮಯ್ಯನ ಮಾತಿನಲ್ಲಿ ಹೇಳೋದಾದ್ರೆ, ತಾಂಡೆಯ ಇತರ ಹೆಂಗಸರಂತೆ ಅವಳ ತಂದೆ ತಾಯಿಗಳಿಗೆ ಹಿರಿಯಳಿಗೆ ವಿಧೇಯಳಾಗಿ ಅವರು ನಿಶ್ಚಯಿಸಿದ ಗಂಡನನ್ನ ಮದುವೆಯಾಗಲಿಲ್ಲ ಅಂದಿದ್ದರೆ, ಮನಸ್ಸು ಒಪ್ಪದವನನ್ನ ಮದುವೆಯಾಗದಿದ್ದರೆ ಆಕೆ ಮುಂದೊಂದು ದಿನ ಬೇರೆಯವನನ್ನ ಮುಂದೊಂದು ದಿನ ತಾನು ಮಾಡಿದ್ದು ಸರಿ ಇದೆ ಅಂತೂ, ಸಾರಿ ಏನಂದ್ರೆ ಆಕೆ ಮುಂದೊಂದು ದಿನ ಇನ್ನೊಬ್ಬರ ಜೊತೆಗೆ ಓಡಿ ಹೋಗ್ಬೋದಾಗಿತ್ತು. ಹೇಗೆ ಬುಡ್ಡಮ್ಮ ತನ್ನ ಗಂಡನಿಂದ ಲೈಂಗಿಕ ಸಂತೋಷವನ್ನ ಪಡೆದೇನೆ ಆಕೆ ಜಂಬಯ್ಯನನ್ನು ಹೇಗೆ ಮಾಡ್ಕೊಂಡ್ಲು, ಹಾಗೆ ತಾಯೇರಿನೂ ಮಾಡ್ಕೊಳ್ಳುವಂತಹ ಒಂದು ಪ್ರಸಂಗ ಬಂದಿದ್ರೆ ಹೇಗಿತ್ತು, ಅವರಿಬ್ರು ಮದುವೆ ಮಾಡ್ಕೊಂಡಿದ್ದು ಸರಿ ಆಯ್ತು ಅಂತೇಳಿ ಏನು ಜಂಬಯ್ಯನಿಗೆ ಅನ್ಸುತ್ತೆ ಅಂತ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಈ ಕೃತಿಕಾರನಿಗೆ ಅಥವಾ ಕಾದಂಬರಿಕಾರನಿಗೆ ಏನ್ ಹೇಳ್ಬೇಕಾಗಿದೆ ಅಂದ್ರೆ, ಒಂದು ಪಾತ್ರದ ಮೂಲಕವಾಗಿ, ಆ ಹೆಣ್ಣಿನ ಪಾತ್ರದ ಮೂಲಕವಾಗಿ ಆಕೆಯ ಮನೋಜಗತ್ತಿಗೆ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೇಕಿದೆ ಅನ್ನುವಂಥ ಸೂಚನೆಯನ್ನ ಇಲ್ಲಿ ಕುರುಮಯ್ಯ ಮತ್ತು ಅಂಕುಶ ದೊಡ್ಡಿಯ ತಾಯೇರಿ ಪಾತ್ರದ ಮೂಲಕವಾಗಿ ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ನೋಡ್ಬೋದು ಅಂತ. ಅದ್ರ ಜೊತೆಗೆ ಇನ್ನೊಂದು ಸಂಗತಿಯಲ್ಲಿ ಪ್ರಸ್ತಾಪ ಆಗ್ತದೆ. ಏನು ಅಂದ್ರೆ, ಕುರುಮಯ್ಯನ ಮಗ ಕ್ರೈಸ್ತರ ಹುಡುಗಿಯನ್ನ ಮದುವೆ ಮಾಡ್ಕೊಳ್ತಾನೆ. ಕುರುಮಯ್ಯನ ಮಗ ಓದ್ಲಿಕ್ಕೆ ಇದು ನಗರಗಳಿಗೆ ಹೋಗಿರ್ತಾನೆ. ನಗರಕ್ಕೆ ಹೋದಂಥ ಸಂದರ್ಭದಲ್ಲಿ ಕುರುಮಯ್ಯನಿಗೆ ಒಂದು ಆತಂಕ ಇರುತ್ತೆ, ನನ್ನ ಮಗ ಓದಿ ಎಲ್ಲಿ ಅಲ್ಲೇ ಉಳಿದು ಬಿಡ್ತಾನೇನೋ ಅಂತ, ಅಂದ್ರೆ ಅಲ್ಲೇ ಉಳಿದು ಬಿಡ್ತಾನೇನೋ ಅಂತ. ಆದ್ರೆ ಆತ ಕ್ರೈಸ್ತ ಉಡುಗೆಯನ್ನು ಮಾಡ್ಕೊಂಡು ಬಂದಾಗ ಆತನಿಗನ್ಸುತ್ತೆ, ಒಂದ್ ಮಾತು ಹೇಳ್ತಾನತ, ನಾಲ್ಕು ಅಕ್ಷರ ಕಲಿತರೆ ನಾವು ಬ್ರಾಹ್ಮಣರು ಕುರುವರಲ್ಲ ಎನ್ನುವರು ನಮ್ಮ ಜನರು ಎನ್ನುವಲ್ಲಿ ಓದಿನ ಬಗೆಗೆ ಆತನ ಸಮುದಾಯದ ಗ್ರಹಿಕೆ ಮತ್ತು ಅಕ್ಷರ ಜ್ಞಾನದ ತಿಳುವಳಿಕೆ ಏನಿದೆಯಲ್ಲ, ಆ ಹಿನ್ನೆಲೆಯಲ್ಲಿ ಬದಲಾವಣೆಯನ್ನ ಈ ಕಾದಂಬರಿ ತರ್ತದೆ ಅಂತೇಳಿ. ಅಕ್ಷರ ಲೋಕದ ಬದಲಾವಣೆ, ಅಕ್ಷರ ಲೋಕದ ಈ ಶಿಕ್ಷಣದ ಕ್ರಾಂತಿ ಏನಿದೆಯಲ್ಲ, ಆ ಶಿಕ್ಷಣದ ಕ್ರಾಂತಿ ನಮಗೆ ತಳ ಸಮುದಾಯದ ಅಲ್ಲಿರ್ತಕ್ಕಂತಹ ಮೌಢ್ಯಗಳನ್ನ, ಅಲ್ಲಿರ್ತಕ್ಕಂತಹ ಈ ಮೌಢ್ಯದ ಅಥವಾ ಮೂಢನಂಬಿಕೆಗಳನ್ನ ತೊಡೆದು ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನ ಇಲ್ಲಿ ಸೂಕ್ಷ್ಮವಾಗಿ ಕಾದಂಬರಿಯ ಮೂಲಕವಾಗಿ ಅಲ್ಲಿ ಹೇಳ್ತಾರೆ. ಅದರ ಜೊತೆಗೆ ಭಾಷಿಕತೆಯನ್ನು ಸಹ ಇದರಲ್ಲಿ ನೋಡುವಾಗ ನಾವು ಸ್ತ್ರೀವಾಚಿ ಈ ಕಾದಂಬರಿಯಲ್ಲಿ ಅಷ್ಟೇ ಅಲ್ಲ, ನಮ್ಮ ಇಡೀ ಸಾಮಾಜಿಕ ವ್ಯವಸ್ಥೆಯಲ್ಲಿ ಬೈಗುಳಗಳೇನಾದರೂ ಇದ್ರೆ ಅವು ಎಲ್ಲ ಬೈಗುಳಗಳು ಸಹ ಸ್ತ್ರೀಯನ್ನೇ ಕುರಿತು ಬೈದಂತಹ, ಸ್ತ್ರೀಯ ಅಂಗಾಂಗಗಳನ್ನೇ ಇಟ್ಕೊಂಡು, ಸ್ತ್ರೀಯ ಜೈವಿಕತೆಯನ್ನೇ ಇಟ್ಕೊಂಡು ರಚಿತವಾಗಿರ್ತಕ್ಕಂತಹ ಒಂದು ಭಾಷಿಕತೆಯನ್ನು ನಾವು ಕಾಣ್ತೇವೆ. ಅಂತಹ ಭಾಷಿಕತೆಯನ್ನ ಈ ಕಾದಂಬರಿಯಲ್ಲೂ ಸಹ ಆ ಹೆಣ್ಣಿನ ಬಗೆಗಿನ ಬೈಗುಳಗಳು, ಆ ಥರದ ಪ್ರಯೋಗಗಳನ್ನು ಸಹ ಇಲ್ಲಿ ಮಾಡಿದ್ದಾರೆ ಎನ್ನುವಂತಹದ್ದನ್ನ ನಾವು ನೋಡಬಹುದು. ಅಂತಹ ಒಂದು ಅಂಶಗಳನ್ನ ಈ ಕಾದಂಬರಿ ಕಟ್ಟಿಕೊಡ್ತದೆ ಅಂತ. ಕಾದಂಬರಿಯಲ್ಲಿ ಆ ಥರದ ಶಬ್ದಗಳನ್ನು ಬಳಸಿದ್ರು ಸಹ, ತಳವರ್ಗದ ತಳ ಸಮುದಾಯದಲ್ಲಿ ಬಳಕೆ ಆಗ್ತಕ್ಕಂಥ ಶಬ್ದಗಳನ್ನು ಬಳಸಿದ್ರೂ ಸಹ ಇದು ಏನಂದ್ರ ಅತಿಯಾಗ್ದೇನೆ ಅಲ್ಲಿ ಮಿತವಾಗಿ ಆ ಕಾದಂಬರಿಯಲ್ಲಿ ಕಟ್ಟಿಕೊಡುವಂತಹ ಪ್ರಯತ್ನವನ್ನ ಜಂಬಣ್ಣ ಅಮರಚಿಂತ್ರವರು ಮಾಡಿದ್ದಾರೆ ಎನ್ನುವಂಥದ್ದನ್ನ ನಾವು ನೋಡ್ಬೋದು. ಅದರ ಜೊತೆಗೆ ಈ ಶೋಷಣೆಯ ನೆಲೆಗಳನ್ನು ಸಹ ನಾವು ಈ ಕಾದಂಬರಿಯಲ್ಲಿ ಸ್ತ್ರೀ ಪಾತ್ರದ ಮೂಲಕ ನೋಡ್ಬೋದು ಅಂತ. ಯಾವ ಕಾಲಕ್ಕೂ ಸಹ ಶೋಷಣೆಗೆ ಒಳಗಾದಂತಹ ಮಹಿಳೆ, ಅದು ಮಹಿಳೆ ಮೊದಲು ನಾನು ಪುರುಷನೇ ನನಗೆ ಶೋಷಣೆ ಮಾಡಿದ್ರು, ಪುರುಷರೇ ನಮಗೆ ಶೋಷಣೆ ಮಾಡಿದ್ರು ಅನ್ನುವಂಥದ್ದು ಒಂದು ಕಾಲಘಟ್ಟ ಇದ್ರೆ, ಆನಂತರ ಕಾಲಘಟ್ಟದಲ್ಲಿ ನಾನ್ಯಾಕೆ ಶೋಷಣೆಗೆ ಒಳಗಾದೆ ಅನ್ನುವಂತಹ ಪ್ರಶ್ನೆಯನ್ನ ಮಹಿಳಾ ಲೋಕ ತನ್ನಲ್ಲಿ ತಾನು ಪ್ರಶ್ನಿಸಿಕೊಳ್ಳುವಂತಹ ಒಂದು ಕಾಲ ಇತ್ತು. ಹಾಗೆ ಪ್ರಶ್ನೆಗೊಳಿಸಿಕೊಳ್ಳುವಂತಹ ಕಾಲವನ್ನ ದಾಟಿ ನಾವು ಇವತ್ತು ನಾನು ನನ್ನದೇ ಸ್ವಂತ ಬದುಕನ್ನು ನಾನು ಕಟ್ಕೊಳ್ಳಿಕ್ಕೆ ಹೇಗೆ ಯಾಕೆ ಸಾಧ್ಯ ಇಲ್ಲ ಅನ್ನುವಂತಹ ಸ್ವಾಯತ್ತತೆಯ ಪ್ರಶ್ನೆಯನ್ನ ಇವತ್ತಿನ ಸ್ತ್ರೀವಾದ ಚಿಂತನೆ ಪ್ರತಿಪಾದಿಸ್ತದೆ ಅನ್ನುವಂಥದ್ದು. ಅಂಥ ಒಂದು ಚಿಂತನೆಗಳು ಸಹ ಈ ಕಾದಂಬರಿಯ ಸ್ತ್ರೀ ಪಾತ್ರಗಳು ಕಟ್ಟಿಕೊಡ್ತವೆ ಅನ್ನುವಂಥದ್ದು. ಅದರ ಜೊತೆ ಜೊತೆಗೇನೆ ಈ ಕುರುಮಯ್ಯ ಮತ್ತು ಅಂಕುಶ ದೊಡ್ಡಿಯಲ್ಲಿ ಒಳಜಾತಿ ವ್ಯವಸ್ಥೆಯು ಸಹ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಮಾರಯ್ಯ ಕ್ಷಯರೋಗದಿಂದ ಬಳಲ್ತಾ ಇರಬೇಕಾದಾಗ ಅಲ್ಲಿ ಮಾದರ ಹೆಣ್ಮಗಳು ಆತನಿಗೆ ನೀರು ಕೊಟ್ಲು ಅನ್ನುವಂತಹ ಕಾರಣಕ್ಕೆ ಇಡೀ ಕೊರವ ಸಮುದಾಯದವರು ಆತನಿಗೆ ಈಗ ಒಬ್ಬೊಬ್ರು ದಿನ ಊಟ ಕೊಡಬೇಕು, ನೀರು ಕೊಡಬೇಕು ಅನ್ನುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತಾರೆ ಅಂತ. ಆದ್ರಿಂದ ಇಲ್ಲಿ ಹೇಗೆ ಇಲ್ಲಿ ಒಂದು ಪಾತ್ರ, ಸ್ತ್ರೀ ಪಾತ್ರಗಳನ್ನು ಕಟ್ಟಿಕೊಡುವ ಮೂಲಕ ಅಲ್ಲಿ ಶೋಷಣೆಯ ನೆಲೆಗಳನ್ನ, ಆಕೆ ಅಥವಾ ಸ್ವಾಯತ್ತತೆಯ ಪ್ರಶ್ನೆಯನ್ನ, ಆಯ್ಕೆಯ ಪ್ರಶ್ನೆಯನ್ನ, ತಳಮಳಗಳನ್ನ, ಸಂಕಟಗಳನ್ನ ಎಲ್ಲವನ್ನೂ ಸಹ ಇಲ್ಲಿ ಪಾತ್ರದ ಮೂಲಕವಾಗಿ ಅಮರಚಿಂತ್ರವರು ಜೀವಂತ ಇಡಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ ಅಂತ. ಹೀಗೆ ಈ ಕಾದಂಬರಿ ನಮಗೆ ಒಟ್ಟಾರೆಯಾಗಿ ಈ ಪ್ರದೇಶದ, ಅಂದ್ರೆ ಕಲ್ಯಾಣ ರಾಯಚೂರು ಭಾಗದ ಭಾಷಿಕತೆಯನ್ನ ಒಳಗೊಂಡಂತಹ ಕಾದಂಬರಿ. ಅದರ ಜೊತೆಗೆ ಅನೇಕ ಪಾತ್ರಗಳನ್ನ ಕಟ್ಟಿಕೊಡುವ ಮೂಲಕ ಅದ್ರ ಜೊತೆಗೆ ಇಲ್ಲಿ ಮುಂದೆ ಮಾತನಾಡೋರಿದ್ದಾರೆ. ಅದಕ್ಕಾಗಿ ನಾನು ಆ ಕ್ಷೇತ್ರದಲ್ಲಿ ಪ್ರವೇಶಿಸಲಿಲ್ಲ. ಏನು ಅಂದ್ರೆ ಶೋಷಣೆ ಇರಬಹುದು ಅಥವಾ ಆ ವರ್ಗ ವ್ಯವಸ್ಥೆ ಇರ್ಬೋದು ಅಥವಾ ಈ ತರದ ಇವುಗಳನ್ನ ಇಟ್ಕೊಂಡು ಈ ಕಾದಂಬರಿಯನ್ನ ಕೇವಲ ಸ್ತ್ರೀ ವಿನ್ಯಾಸದ ನೆಲೆಯಲ್ಲಿ ಅಷ್ಟೇ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಆಚೆಯೂ ಸಹ ಬೇರೆ ಬೇರೆ ಆಯಾಮಗಳಲ್ಲಿ ಈ ಕಾದಂಬರಿಯನ್ನ ನೋಡಬಹುದು. ಒಂದು ಕಾದಂಬರಿ ಎಷ್ಟೆಲ್ಲ ಆಯಾಮಗಳನ್ನು ಕಟ್ಟಿಕೊಡುತ್ತೆ ಅನ್ನುವಂತಹದ್ದನ್ನ ಅಮರಚಿಂತರ ಈ ಕುರುಮಯ್ಯ ಮತ್ತು ಅಂಕುಶದೊಡ್ಡಿ ಕಾದಂಬರಿಯಲ್ಲಿ ನಾವು ನೋಡ್ತೇವೆ. ಅದನ್ನು ಇವತ್ತು ಇಡೀ ದಿನ ಈ ಕಾದಂಬರಿಯ ಬಗ್ಗೆ ಮಾತನಾಡ್ತಕ್ಕಂಥ ಸಂಶೋಧಕರಿದ್ದಾರೆ, ಅವರೆಲ್ಲರೂ ಸಹ ಮಾತನಾಡ್ತಾರೆ. ಈ ಇಷ್ಟು ನಾನು ಸ್ತ್ರೀ ಪಾತ್ರದ ವಿನ್ಯಾಸಗಳ ಬಗ್ಗೆ ಜಂಬಣ್ಣ ಅಮರಚಿಂದ್ರ ಅವರು ಕಟ್ಟಿಕೊಟ್ಟಂತಹದ್ದು ಮತ್ತು ಅವರ ಸ್ತ್ರೀ ಪರವಾದಂತಹ ಧೋರಣೆಗಳನ್ನ ಇಲ್ಲಿ ನಾವು ಹೇಗೆ ಸೂಕ್ಷ್ಮವಾಗಿ ಗ್ರಹಿಸಬೇಕು ಅನ್ನುವಂಥ ಒಂದಷ್ಟು ವಿಷಯಗಳನ್ನ ಹೇಳಿ ನನಗೆ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ Bandara Prakashana ಎಲ್ಲ ಬಳಗಕ್ಕೂ ಮತ್ತು ಡಾಕ್ಟರ್ ಬಸವರಾಜ್ ಕೋಡಿಗುಂಟಿ ಸರ್ ಅವರಿಗೂ ಮತ್ತು ಅವರ ಜೊತೆಗಿರ್ತಕ್ಕಂಥ ಎಲ್ಲ ಅವರ ಸಮಿತಿಯ ವರ್ಗದವರಿಗೂ ಮತ್ತು ಮುಖ್ಯವಾಗಿ ತಾವೆಲ್ಲ ಕೇಳಿಸಿಕೊಂಡಂಥ ನನ್ನ ಮಾತುಗಳನ್ನು ಬಹಳ ಸಂಯಮದಿಂದ ಕೇಳಿಸಿಕೊಂಡಂಥ ತಮ್ಮೆಲ್ಲರಿಗೂ ಸಹ ವಂದಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮುಮ್ತಾಜ್ ಮೇಡಮ್ ಅವರಿಗೆ ಧನ್ಯವಾದಗಳು. ಈ ಗೋಷ್ಠಿಯ ಉಪಸ್ಥಿತಿ ವಹಿಸಿರುವಂತಹ ಸರ್ ಬಸವರಾಜ್ ಭೋಗವತಿ ಅವರು.